ನಿವೃತ್ತಿಯಾದ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ ಗ್ರಾಚ್ಯುಟಿ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತ ಎರಡರ ಮತ್ತು ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಪ್ರಕಾರ ಗ್ರಾಚ್ಯುಟಿ ಹಣವನ್ನು ಕೂಡಲೇ ಜಾರಿಗೊಳಿಸಬೇಕೆಂದು ಒತ್ತಾಯಿಸಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ನೀಡಲಾಗಿದೆ. bengaluru ಇನ ಫ್ರೀಡಂ ಪಾರ್ಕ್ನಲ್ಲಿ ನವೆಂಬರ್ ಆರರಂದು ಮುಷ್ಕರ ನಡೆಸಲಾಗುವುದೆಂದು ಜಿಲ್ಲಾ ಅಂಗನವಾಡಿ ಕಾರ್ಯಕರ್ತೆಯರ ಸಂಘದ ಅಧ್ಯಕ್ಷರಾದ ಜಯಲಕ್ಷ್ಮಿ ಬಿಆರ್ ತಿಳಿಸಿದ್ದಾರೆ. mangalore ಇನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದ ಅವರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ವ್ಯಾಪ್ತಿಯಲ್ಲಿ ಬರುವ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ ಐದರಿಂದ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ನಿರಂತರವಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಈ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮತ್ತು ಸಹಾಯಕಿಯರಿಗೆ ಗ್ರಾಚ್ಯುಟಿ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತ ಎರಡು ಹಾಗೂ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಪ್ರಕಾರ ಗ್ರಾಚ್ಯುಟಿ ನೀಡಬೇಕಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಸಂಘದ ಸದಸ್ಯರಾದ ಉಷಾ, ಜಯಂತಿ, ಗೀತಾ ಹಳೆಯಂಗಡಿ ಉಪಸ್ಥಿತರಿದ್ದರು.
ನಮ್ಮ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿಯಲ್ಲಿ ಅಂಗನವಾಡಿಗಳ ಪ್ರಾರಂಭವಾಗಿ ಈಗ ಐವತ್ತನೇ ವರ್ಷದ ಸಂಭ್ರಮವನ್ನ ಆಚರಿಸ್ತಾ ಇದ್ದಾರೆ. ಆದರೆ ಆವತ್ತಿನಿಂದ ಇವತ್ತಿನವರೆಗೆ ಗೌರವದ ನೆಲದ ನೆಲೆಯಲ್ಲಿ ದುಡ್ದಂತ ಕಾರ್ಯಕರ್ತೆಯರಿಗೆ ಯಾವುದೇ ರೀತಿಯ ಒಂದು ಸವಲತ್ತುಗಳಿಂದ ಸಿಗದೆ ವಂಚಿತರಾಗಿದ್ದೇವೆ ನಾವು. ನಮ್ಮ ಹೋರಾಟ ಮಾಡಿದ ನಿಟ್ಟಿನಲ್ಲಿ ನಮಗೆ ಗೌರವಧನ ಅನ್ನೋ ಪದವನ್ನು ಕೊಟ್ಟಿದ್ದಾರೆ. ಗೌರವಧನ ಹೋರಾಟ ಮಾಡಿದರೆ ಮಾತ್ರ ಜಾಸ್ತಿ ಮಾಡುವಂಥದ್ದು, ಇಲ್ಲದಿದ್ರೆ ಸರ್ಕಾರ ಯಾವುದೇ ರೀತಿಯಲ್ಲ ಇದನ್ನ ಮಾಡಲಿಲ್ಲ. ಐವತ್ತು ವರ್ಷಗಳಿಂದ ದುಡಿದಂತ ಕಾರ್ಯಕರ್ತೆಯರಿಗೆ ಬೇಕಾದ ಸವಲತ್ತುಗಳು ಕೊಡಬೇಕು ಅಂತ ಹೇಳಿ ನಾವು ತುಂಬಾ ಹೋರಾಟ ಮಾಡಿದ ಹಿನ್ನೆಲೆಯಲ್ಲಿ ಈಗ ಸುಪ್ರೀಂ ಕೋರ್ಟು ನಮ್ಮನ್ನ ಗ್ರಾಜ್ಯುಯಿಟಿ ಕಾಯ್ದೆಗೆ ಒಳಪಟ್ ಮಾಡಿದೆ. ಯಾಕೆ ಅಂತ ಹೇಳಿದ್ರೆ ಸರ್ಕಾರ ಇವತ್ತು ಎಲ್ಲ ಸರ್ಕಾರಿ ನೌಕರರಂತೆ ನಮ್ಮನ್ನ ಬಳಸಿಕೊಂಡು ಗೌರವಧನದ ನೆಲೆಯಲ್ಲಿ ಅವರು ಕೆಲಸ ಮಾಡಿ ಸಹ ಎಲ್ಲ ಸರ್ಕಾರದ ಎಲ್ಲ ಸೇವೆಗಳನ್ನು ಶಾಸನಬದ್ಧವಾಗಿ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಗ್ರಾಜ್ಯುಯಿಟಿ ಸೌಲಭ್ಯವನ್ನು ಕೊಡಬೇಕು. ಇವರು ಈಗ ಈ ಸರ್ಕಾರ ಏನ್ ಮಾಡಿದೆ, ಎರಡು ಸಾವಿರದ ಹನ್ನೊಂದರಿಂದ ನಮ್ಗೆ ಅಷ್ಟರ ತನಕ ಸಾಯುವ ತನಕ ದುಡಿತಾ ಇದ್ವು ನಾವು. ಎರಡು ಸಾವಿರದ ಹನ್ನೊಂದರ ನಂತರ ನಮ್ಗೆ ನಿವೃತ್ತಿಯನ್ನ ವಯಸ್ಸನ್ನ ನಿಗದಿಪಡಿಸಿ ಸರ್ಕಾರ ಒಂದು ಇಡಿಗಂಟು ಒಂದು ಮೂವತ್ತು ಸಾವಿರ ಕಾರ್ಯ ಸಹಾಯಕಿಗೆ ಐವತ್ತು ಸಾವಿರ ರೂಪಾಯಿ ಅಂಗನವಾಡಿ ವರ್ಕರ್ಸ್ಗೆ ಕೊಟ್ಟು ಅವರ ನಿವೃತ್ತಿಗೊಳಿಸಿದೆ. ಅವತ್ತಿನಿಂದ ಸಹ ನಾವು ಹೋರಾಟ ಮಾಡ್ತೇವೆ, ನಮ್ಗೆ ಪಿಂಚಣಿ ಆದ್ರೂ ಕೊಡಿ ಅಂತ ಹೇಳಿ. ಯಾಕೆಂತ ಹೇಳಿದ್ರೆ ಇಡೀ ಜೀವಮಾನ ಇಡೀ ಅಂಗನವಾಡಿ ಕಾರ್ಯಕರ್ತೆಯಾಗಿ ನಾವು, ಉದಾಹರಣೆ ನಾನೇ ಹದಿನೆಂಟು ವರ್ಷದಿಂದ ಮೊನ್ನೆ ರಿಟೈರ್ಡ್, ಕಳೆದ ವರ್ಷ ರಿಟೈರ್ಡ್ ಆಯ್ತು. ನಮ್ಗೆ ನಲ್ವತ್ತು ವರ್ಷ.